ಪ್ರಾರಂಭದಲ್ಲಿ ಮಂಜುಳಾ ಗೌಡ ಮೊದಲನೇ ಸ್ಪರ್ಧೆ. 1, 2, 3. ಓಡಿ ಓಡಿ ಓಡಿದ್ಲು ಓಡಿದ್ಲು ಓಡಿದ ಮೇಲೆ ಹತ್ತಾ ಇದ್ದಾಳೆ ನೋಡಿ. ಶಬಾಷ್ ಶಬಾಷ್ ಶಬಾಷ್. ಅಲ್ಲಿ ಬಾಗಿಲನ್ನು ಮುಟ್ಟಿದ್ದಾಳೆ, ವಾಪಸ್ ಬರ್ತಾ ಇದ್ದಾಳೆ. ಚಪ್ಪಾಳೆ ತಟ್ಟಿ, ಚಪ್ಪಾಳೆ ತಟ್ಟಿ. ಓಡಿ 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 ಬರಲಿ. ಎರಡು ಸುತ್ತಾಕಬೇಕು, ಇದನ್ನು ಸುತ್ತಾಕಬೇಕು. ವಾ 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 ವಾ. ಸುತ್ತಾಕಿ ಓಡಬೇಕು. ಶಬಾಷ್ ಶಬಾಷ್. ಹತ್ತಿದ್ದು ಮೇಲೆ ಹೋಯ್ತು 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 ಹೋಯ್ತು. ಬಾಗಿಲು, ಹಾಂ, ಬಾಗಿಲು ಮುಟ್ಟಿದ್ದೊಂದು ವಾಪಸ್. ನೋಡಿ ನೋಡಿ ನೋಡಿ. ತುಂಬ ಉತ್ಸಾಹದಲ್ಲಿ, ಇಂಥ ಉತ್ಸಾಹ ತುಂಬಿದ ಸ್ಪರ್ಧೆ ಇದು. ಬನ್ನಿ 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 ಬನ್ನಿ. ವಾಪಸ್ ಬಂದು ಕೂತ್ಕೊಳ್ಬೇಕು. ಶಬಾಷ್. ಪಾರ್ವತಿ ಭಂಡಾರಿ. 1, 2, 3. ಓಡಿದ್ಲು ಓಡಿದ್ಲು ಓಡಿದ್ಲು. ವಾ ವಾ. 1, 2, 3, 4, 5, 6, 7, 8, 9, 10. ಓದ್ಲು. ಶಬಾಷ್. ಬನ್ನಿ, ಇಲ್ಲಿ ಇಲ್ಲಿ ಬನ್ನಿ ಬನ್ನಿ. ವಾ ವಾ ವಾ. ಸುತ್ತಾಕ್ಬೇಕು ಸುತ್ತಾಕ್ಬೇಕು. ಸುತ್ತಾಕಿ ಓಡಿ ಓಡಿ ಓಡಿ. ಶಬಾಷ್. ವಾ ವಾ ವಾ. ಓಡಿ ಓಡಿ ಓಡಿ. ಶಬಾಷ್. ಸುತ್ತಾಕಿ ಬಂದು ಕೂತ್ಕೊಳ್ಬೇಕು. ಮೂರನೇ ಸ್ಪರ್ಧಾಳು ಮಾಲಿನಿ ಭಂಡಾರಿ. 1, 2, 3. ಓಡಿದ್ಲು ಓಡಿದ್ಲು ಓಡಿದ್ಲು. ಶಬಾಷ್. ವಾ ವಾ ವಾ. ಜೋರಾಗಿ ಜೋರಾಗಿ. ಸುತ್ತಾಕಿ. ಓಡಬೇಕು ಓಡಬೇಕು ಜೋರಾಗಿ. ಜೋರು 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 ಜೋರು. ನಾಲ್ಕನೇ ಸ್ಪರ್ಧಾಳು ಶಶಿಕಲಾ ಗೌಡ. 1, 2, 3. ವಾಹ್, ಶಬಾಷ್. ವಾಹ್ ರೇ ವಾಹ್ ರೇ ವಾಹ್. ವಾ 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 ವಾ. ಓಡಿ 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 ಸುತ್ತಾಕಿ.
ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಈಗ ಆರು ಜನ ಸ್ಪರ್ಧಾಳುಗಳಿದ್ದಾರೆ, ಐದು ಕುರ್ಚಿ ಇಟ್ಟಿದ್ದೀವಿ. ಸಂಗೀತ ಕುರ್ಚಿ ಸ್ಪರ್ಧೆ ಈಗ ಪ್ರಾರಂಭ ಆಗ್ತದೆ. ಒಂದು, ಎರಡು, ಮೂರು, ಓಡಿ.